ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 10 ಮರಿಗಳಿದೆ. ಸೊ ತುಂಬಾ ಚೆನ್ನಾಗಿದೆ ಮರಿಗಳು. ಸೊ ಈ ಮರಿಗಳ ವಿಡಿಯೋ ಮತ್ತು ಫೋಟೋ ಹಾಕಿದ ಮೇಲೂ ಕೂಡ ಮತ್ತೆ ವಿಡಿಯೋ ಕಾಲ್ ಮಾಡಿ ಅವರಿಗೆ ಓಕೆ ಅಂದಮೇಲೆ ಮಾತ್ರ ಮರಿಗಳನ್ನ ಲೋಡ್ ಮಾಡಿರೋದು. ಸೊ ಇದು ಅವರಿಗೆ ನಾನು ಯಾವಾಗಿಂದ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ, ಸೊ ಅವರಿಗೆ ಎಷ್ಟು ಮರಿಗಳನ್ನ ಕೊಟ್ಟಿದ್ದೀನಿ ಈ ಸಾರಿ, ಸೊ ಅವರಿಗೆ ಮೊದಲು ಮರಿಗಳನ್ನ ಕೊಟ್ಟಿದ್ನಲ್ಲ ಅವಾಗ ಏನು ರೀತಿ ಕೊಟ್ಟಿದ್ದೆ, ಸೊ ಅವ್ರ ಹತ್ರ ಮರಿಗಳು ಈಗ ಹೇಗಿದೆ, ಸೊ ಅದನ್ನೆಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಾನೊಂದು ರಿಕ್ವೆಸ್ಟ್, ಇನ್ನೂ ತನಕ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋಗಿದ್ರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಹಾಗೆ ಮಾತ್ರ ವಿಡಿಯೋ ನೋಡಬೇಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋ ನೋಡ್ತೀರಾ ಅಂದ್ಕೊಂಡು ನಾನು ಕೂಡ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು 10 ಮರಿಗಳಿದೆ. ಸೊ ತುಂಬಾ ಚೆನ್ನಾಗಿದೆ ಮರಿಗಳು. ಈ 10 ಮರಿಗಳಿಗೆ ಮಂಡ್ಯ ಗಾಡಿಗೆ ಲೋಡ್ ಮಾಡ್ಬೇಕು ಅಂದ್ಕೊಂಡು ಮರಿಗಳಿಗೆ ಮುಖಕ್ಕೆ ನನ್ನ ಕೇಸರಿ ಗುರುತು, ನನ್ನ ಗುರುತು ಕೇಸರಿ ಕಲರ್. ಸೊ ಹಾಗಾಗಿ ನಾನು ಕೇಸರಿ ಬಣ್ಣದಿಂದ ಮರಿಗಳಿಗೆ ಆ ಮುಖದ ಮೇಲೆ ಮಾತ್ರ ಸಿಂಗಲ್ ಗುರುತನ್ನ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಎರಡು ಕಡೆ ಗುರುತನ್ನ ಮಾಡ್ತೀನಿ, ಬಟ್ ಇದೇ ಗಾಡಿಯಲ್ಲಿ 13 ಮರಿಗಳನ್ನ ಹಾಕಿದ್ದೇನೆ. ಸೊ ಹಾಗಾಗಿ ಇವರು ನನಗೆ 13 ಮರಿಗಳಿಗೆ ಬೆನ್ನ ಮೇಲೆ ಗುರುತು ಮಾಡಿರಿ, ಮತ್ತೆ 10 ಮರಿಗಳಿಗೆ ಮುಖದ ಮೇಲೆ ಗುರುತು ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ 10 ಮರಿಗಳನ್ನ ಒಂದು ಕಡೆ ಗಾಡಿ ಮುಂಭಾಗದಲ್ಲಿ ನಿಲ್ಲಿಸ್ಕೊಂಡು ಮರಿಗಳಿಗೆ ನಾನೇ ಸ್ವತಃ ಬಣ್ಣವನ್ನು ಹಾಕ್ತಿದ್ದೀನಿ, ಕೇಸರಿ ಕಲರ್ ಬಣ್ಣ. ಸೊ ಇದನ್ನ ನಾನು ಎಲ್ಲಿ ಕೊಡ್ತಾ ಇದ್ದೀನಿ ಅಂದ್ರೆ ಮಂಡ್ಯ ತಾಲೂಕು ಮದ್ದೂರು ಜಿಲ್ಲೆ, ಸಾರಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು. ಸೊ ಕನ್ಫ್ಯೂಸ್ ಮಾಡ್ಕೊಂಡು ಹಾಗೆ ಅಂದ್ಬಿಟ್ಟೆ, ಸೊ ಯಾರು ಕೂಡ ಬೇಜಾರಾಗಬೇಡಿ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕುದುರುಗುಂಡೆ ಗ್ರಾಮ, ಅಲ್ಲಿ ನಾರಾಯಣ ಅಂತ ನನ್ನ ಒಬ್ರು ಅಣ್ಣವರಿದ್ದಾರೆ. ಸೊ ಅವರಿಗೆ ನಾನು ಮರಿಗಳನ್ನ ಕಳಿಸ್ಕೊಡ್ತಿದ್ದೀನಿ. ಅವರ ಫ್ರೆಂಡು ಇವರು, ಇವ್ರ ಹೆಸರು ಶಿವಮಲ್ಲೇಶ ಅಂತ. ಸೊ ಇಬ್ರು ಕೂಡ ತುಂಬಾ ಒಳ್ಳೆ ಫ್ರೆಂಡ್ಸ್ ಅನ್ಕೋತೀನಿ. ಸೊ ಇಬ್ರು ಕೂಡ ನಾನು ಮರಿಗಳನ್ನ ಹೋದ ವರ್ಷ ಅಂದ್ರೆ ಸುಮಾರು ಒಂದು 7ರಿಂದ 8 ತಿಂಗಳಿಂದ ನಾನೇ ಇವರಿಗೆ ಒಂದು 3 ಟೈಮ್ ಅಂದ್ರೆ 3 ಬ್ಯಾಚಲ್ಲಿ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಅದಾದ್ಮೇಲೆ ಇವ್ರ ಹತ್ರ ಮರಿಗಳು ಈಗಾಗಲೇ ಇದೆ. ಸೊ ನನ್ನ ಹತ್ರ ತುಂಬಾ ಜನ ಮರಿಗಳನ್ನ ತೊಗೊಂಡಿರ್ತಾರೆ. ಸೊ ಇಲ್ಲೊಂದು ಪಾಯಿಂಟನ್ನು ನಾನು ನಿಮ್ಗೆ ಹೇಳಬೇಕಾಗಿದೆ. ಏನಪ್ಪಾ ಅಂದ್ರೆ ನನ್ನ ಹತ್ರ ಮರಿಗಳನ್ನ ತೊಗೊಂಡಿರ್ತೀರಾ, ಸೊ ನಾನು ಮರಿಗಳನ್ನ ಕೊಟ್ಟಿರ್ತೀನಿ, ಅದೊಂದು ಲೆಕ್ಕಾಚಾರ. ಕೆಲವೊಂದು ಮರಿಗಳು ಸಾಯ್ತವೆ, ಕೆಲವೊಂದು ಮರಿಗಳು ಗ್ರೌತ್ ಬರೋಂಗಿಲ್ಲ, ಕೆಲವೊಂದು ಮರಿಗಳು ಹೆಚ್ಚು ಕಡಿಮೆ ಆಗಿರುತ್ತೆ. ಗುಂಪಲ್ಲಿ ಆ ಥರ ಏಳೋದು ಬೀಳೋದು ಈ ಥರ ಸಣ್ಣ ಪುಟ್ಟ ಸರ್ವೇ ತೊಂದರೆಗಳು ಸರ್ವೇ ಸಾಮಾನ್ಯ. ಬಟ್ ಈ ಶಿವಮಲ್ಲೇಶ ಅನ್ನೋರಿಗೆ ನಾನು ಒಂದಿಷ್ಟು ಮರಿಗಳನ್ನ ಕೊಟ್ಟಿದ್ದೆ. ಬಟ್ ಇವ್ರು ಎಷ್ಟು ಮರಿಗಳನ್ನ ತಗೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು 3 ಬ್ಯಾಚಲ್ಲಿ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಬಟ್ ಒಂದು 3-4 ಜನ ಕೂಡಿ ಅವರೇ ತಮಗೆ ಬೇಕಾದಂಥ ಸಂಖ್ಯೆಯಲ್ಲಿ ಮರಿಗಳನ್ನ ಡಿವೈಡ್ ಮಾಡ್ಕೊಂಡಿದ್ರು. ಇವ್ರ ಹತ್ರ ಮರಿಗಳನ್ನ ಕೊಟ್ಟಾದ್ಮೇಲೆ ಶಿವಮಲ್ಲೇಶ ಅಣ್ಣನ ಹತ್ರ ನಾನು ನನ್ನ ಕಡೆಯಿಂದ ಬಂದಂಥ ಮರಿಗಳು ಕೂಡ ಈಗಾಗಲೇ ಇದೆ. ಬಟ್ ಅದರಲ್ಲಿ ಒಂದು ಮರಿ ಸತ್ತೋಗಿತ್ತಂತೆ. ಬಟ್ ಅವರು ಕೂಡ ಬ್ರದರ್, ಈ ಥರ ಮರಿ ಒಂದು ಮರಿ ಸತ್ತೋಗಿತ್ತು ನಂದೇ, ಹಾಗಾಗಿ ನನಗೆ ಮತ್ತೊಂದಿಷ್ಟು ಮರಿಗಳನ್ನ ಕಳಿಸ್ಕೊಡಿ ಅಂತ ಅವ್ರು ಹೇಳಿದ್ರು. ಬಟ್ ನನ್ನ ಹತ್ರ ಮರಿಗಳು ತಗೊಂಡ್ರು ಯಾರಾದರೂ ಮರಿಗಳು ಸತ್ತರೆ ತುಂಬ ಜನ ಬೇಜಾರಾಗಿರ್ತಾರೆ. ಬಟ್ ಈ ಅಣ್ಣ ಕೂಡ ತುಂಬ ಒಳ್ಳೆ ಮನುಷ್ಯ. ಯಾಕಪ್ಪ ಅಂದರೆ ನೀಟಾಗಿ ಮಾತಾಡ್ತಾರೆ. ಆ ಥರ ಒಂಥರ ಒಳಗೊಂದು ಹೊರಗೊಂದು ಮಾತಾಡಂಗಿಲ್ಲ. ಯಾಕಂದ್ರೆ ಮರಿ ಸತ್ತೋಗಿದೆ ಬ್ರದರ್, ಬಟ್ ಪರವಾಗಿಲ್ಲ. ಸೊ ಏನೋ ಆಗಿದೆ, ನಮ್ಮ ಅದೃಷ್ಟನೋ ಅದ್ರ ದುರಾದೃಷ್ಟನೋ ಈ ಥರ ಆಗಿದೆ, ಬಟ್ ಪರವಾಗಿಲ್ಲ. ಈ ಸರಿ ಆದ್ರೂ ಮರಿಗಳನ್ನ ಕಳಿಸ್ಕೊಡಿ. ಬಕ್ರಿ ಸೀಸನಲ್ಲಿ ಮರಿಗಳನ್ನ ತಗೊಂಡ್ರೆ, ಅದು ಬಕ್ರಿ ಟೈಮಲ್ಲಿ ಮರಿಗಳನ್ನ ತಗೊಂಡ್ರೆ ತುಂಬ ಡಿಮ್ಯಾಂಡ್ ಇರುತ್ತೆ. ಮರಿಗಳು ಕೂಡ ಆವಾಗ ಮಳೆಗಾಲ ಶುರು ಆಗಿರುತ್ತೆ, ರೇಟ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಈಗಲೇ ನನಗೆ ಒಂದು 10 ಮರಿಗಳನ್ನ ಕಳಿಸ್ಕೊಡಿ ಅಂತ ನಂಗೆ ಅವ್ರು ಫೋನ್ ಮಾಡಿದರು. ಸೊ ಹಾಗಾಗಿ ನಾರಾಯಣ ಅಣ್ಣಂಗೆ ಜೊತೆಗೆ ಈ ಶಿವಮಲ್ಲೇಶ್ ಅಣ್ಣಂಗೆ 10 ಮರಿ ಪ್ಲಸ್ 13 ಮರಿ, 23 ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಈಗಾಗಲೇ 13 ಮರಿಯ ಒಂದು ವಿಡಿಯೋನ ನಿಮ್ಗಾಗಲೇ ನಾನು ಹಾಕಿ ತೋರಿಸಿದ್ದೇನೆ. ಬಟ್ ಈ ಒಂದು ವಿಡಿಯೋನ ತುಂಬ ಲೇಟ್ ಮಾಡಿದ್ದೀನಿ, ಯಾಕಂದ್ರೆ ಸ್ವಲ್ಪ ಬಿಜಿ ಇರೋ ಕಾರಣಕ್ಕೆ ನಾನು ಕೆಲವೊಂದು ವಿಡಿಯೋಗಳನ್ನ ಲೇಟಾಗಿ ಹಾಕಿರ್ತೀನಿ. ಹಾಗಾಗಿ ಯಾರು ಕೂಡ ಏನೋ ಅಂದ್ಕೋಬೇಡಿ. ಸೊ ಶಿವಮಲ್ಲೇಶ್ ಅಣ್ಣಂಗೆ ಒಂದು 10 ಮರಿಗಳನ್ನ ಕೊಟ್ಟಿದ್ದೇನೆ. ಮರಿಗಳು ತುಂಬ ಚೆನ್ನಾಗಿದೆ. ಎಲ್ಲ ಮರಿಗಳು ಕೂದಲ ಮಾತ್ರ ತುಂಬ ಜಿನಗ ತುಪ್ಪಳ, ಅಂದರೆ ಸಣ್ಣ ಸಣ್ಣ ಕೂದಲಿರುತ್ತೆ, ಮರಿಗಳು ತುಂಬ ನಾಜೂಕಾಗಿರುತ್ತೆ. ಸೊ ಈ ಥರ ಕ್ವಾಲಿಟಿಯುತವಾದಂಥ ಮರಿಗಳನ್ನ ಕಳಿಸ್ಕೊಡಿ ಬ್ರದರ್, ಈ ಥರ ಕಡಿಮೆ ರೇಟಿಗೆ ಕಳಿಸ್ಕೊಡಿ ಅಂದಮೇಲೆ ನಾನು ಅವರಿಗೆ 7200 ರೂಪಾಯಿದಂಗೆ 10 ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಸೊ ನೋಡ್ಬೋದು, ಮರಿಗಳು ತುಂಬ ಚೆನ್ನಾಗಿದೆ. ಮರಿಗಳು ಒಂದು 3 ತಿಂಗಳ, 3 ತಿಂಗಳ ಮೇಲೆ, ಹೆಚ್ಚು ಕಡಿಮೆ 3 ತಿಂಗಳು ಇರುವಂಥ ಮರಿಗಳು. ಸೊ ನಾನು ಅವರಿಗೆ ಫಸ್ಟು ಫೋಟೋ ಹಾಕಿದ್ದೆ, ಆಮೇಲೆ ವಿಡಿಯೋ ಹಾಕಿದ್ದೆ, ಆಮೇಲೆ ಒಂದಲ್ಲ ಎರಡು ಸರಿ ವಿಡಿಯೋ ಕಾಲ್ ಮಾಡಿ ತೋರಿಸಿ, ಆಯಿತು ಬ್ರದರ್, ಓಕೆ, ಮರಿಗಳು ನಂಗೆ ಇಷ್ಟ ಆಗಿದೆ, ಸೊ ನೀವು ಲೋಡ್ ಮಾಡಿ ಅಂದಮೇಲೆ ಮರಿಗಳನ್ನ ಲೋಡ್ ಮಾಡಿದ್ದೇನೆ. ಯಾಕಂದರೆ ಹೋದ ಸಲ ಅವ್ರ ಹತ್ರ ಮರಿಗಳು ಸ್ವಲ್ಪ ಏನೋ ಮರಿಗಳಿಗೆ ಸ್ವಲ್ಪ ಬ್ರದರ್ ನನ್ನ ಹತ್ರ ಕಣ್ಣು ಹಂಗಿರಬೇಕು, ಕಿವಿ ಹಿಂಗಿರಬೇಕು ಅಂತ ನಂಗೆ ಹೋದ ಸರಿ ಸಿಕ್ಕಾಪಟ್ಟೆ ಈ ಥರ ಚೆಕ್ ಮಾಡಿ ಮಾಡಿ ಮರಿಗಳನ್ನ ತರಿಸ್ಕೊಂಡಿದ್ರು. ಹಾಗಾಗಿ ಈ ಸರಿ ಕೂಡ ಅದೇ ಥರ ಮಾಡ್ಬೇಕು ಅಂದ್ಕೊಂಡು ನಾನು ಅವರಿಗೆ ವಿಡಿಯೋ ಕಾಲನ್ನು ಮಾಡಿದೆ, ಮತ್ತು ಈ ಥರ ಫೋಟೋಗಳನ್ನ ಹಾಕಿದೆ, ವಿಡಿಯೋಗಳನ್ನ ಶೇರ್ ಮಾಡಿದೆ. ಶೇರ್ ಮಾಡಿ ಆದಮೇಲೆ ಬ್ರದರ್ ಆ ಥರ ಯಾಕೆ ಇಷ್ಟೊಂದೆಲ್ಲ ವಿಡಿಯೋ ಕಾಲ್ ಮಾಡ್ತೀರಿ, ನಿಮ್ಮ ಮೇಲೆ ನಮ್ಗೆ ತುಂಬ ನಂಬಿಕೆ ಇದೆ, ಸೊ ನೀವು ಮರಿಗಳನ್ನ ಚೆನ್ನಾಗಿರೋ ಮರಿಗಳನ್ನ ಕೊಡ್ತೀರಾ, ಬಟ್ ನಮ್ದು ಏನಪ್ಪ ಅಂದರೆ ಈ ಸರಿ ಕಡಿಮೆ ರೇಟಿಗೆ ಮರಿಗಳನ್ನ ಕೊಡಿ, ಚೆನ್ನಾಗಿರಲಿ ಮರಿಗಳಂತ ಅಷ್ಟೇ ಹೇಳಿದ್ದೀನಿ. ಅದು ಬಿಟ್ಟರೆ ಆಯ್ಕೆ ಕೂಡ ನೀವೇ ಮಾಡಿ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಡಿ ಬ್ರದರ್ ಅಂದಮೇಲೆ ಸೊ ಈ ಮರಿಗಳನ್ನ ಫೈನಲಿ ನಾನು ಶಿವಮಲ್ಲೇಶನಿಗೆ ಕಳಿಸ್ಕೊಟ್ಟಿದ್ದೇನೆ. ಬಟ್ ಈಗಾಗಲೇ ಈ ಮರಿಗಳು ಅವ್ರ ಮನೆಯನ್ನು ತಲುಪಿ ಒಂದು ವಾರ ಆಗಿದೆ. ಸೊ ನೋಡ್ಬೋದು, ಮರಿಗಳನ್ನ ಗಾಡಿ ಹತ್ರ ಕರ್ಕೊಂಡು ಹೋಗಿ ನಿಲ್ಲಿಸಿದೆ. ಸೊ ಮರಿಗಳನ್ನ ಒಂದೊಂದೇ ಒಂದೊಂದೇ ಲೋಡ್ ಮಾಡ್ತಿದೆ. ಸೊ ಮರಿಗಳು ತುಂಬಾನೇ ನಾಜೂಕಿರುವಂಥ ಮರಿಗಳು. ಸೊ ಈ ಥರ ಮರಿಗಳು ನಿಮಗೂ ಕೂಡ ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಈ ಮರಿಗಳು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕುದುರುಗುಂಡೆ ಗ್ರಾಮದ ಒಂದು ಹಳ್ಳಿ ಅಂತೆ ಪಕ್ಕ. ಈ ಶಿವಮಲ್ಲೇಶನ ಊರು ನನಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಕಳಿಸ್ಕೊಟ್ಟಿದ್ದೀನಿ. ಅವರು ಕೂಡ ಒಂದು ವಿಡಿಯೋ ಮಾಡಿಕೊಡ್ತೀನಿ ಅಂತಿದ್ದಾರೆ. ಸೊ ಅವ್ರು ಏನಾದ್ರು ಅಕಸ್ಮಾತ್ ವಿಡಿಯೋಗಳನ್ನ ಮಾಡಿಕೊಟ್ರೆ ಸೊ ಅದೇ ವಿಡಿಯೋ ಅಪ್ಡೇಟ್ ಮಾಡಿ ಅವ್ರ ಬಗ್ಗೆ ನಿಮ್ಗೆ ಕ್ಲಾರಿಫೈ ಮಾಡ್ತೀನಿ. ಸೊ ಈ ಥರ ಮರಿಗಳು ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ತುಂಬ ಸಂಖ್ಯೆಯಲ್ಲಿ ಲೋಡ್ ಆಗ್ತಾ ಇರುತ್ತೆ. ಸೊ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಬೇಕಾದಂಥ ಸಂಖ್ಯೆಯಲ್ಲಿ ನಾನು ಮರಿಗಳನ್ನ ಕಳಿಸ್ಕೊಡ್ತೇನೆ. ಬಟ್ ನನ್ನ ಹತ್ರ ವ್ಯವಹಾರ ತುಂಬ ಜಾಸ್ತಿ, ಯಾಕಂದರೆ ತುಂಬ ಜನ ನನ್ನ ನಂಬಿ ವ್ಯಾಪಾರ ಮಾಡ್ತಾರೆ. ಸೊ ಹಾಗಾಗಿ ನನ್ನ ಕಡೆಯಿಂದ ಯಾವಾಗಲೂ ಮರಿಗಳು ಲೋಡ್ ಆಗುತ್ತೆ. ಬಟ್ ನಾನು ಕಾಲನ್ನು ಪಿಕ್ ಮಾಡೋದಿಲ್ಲ, ಸ್ವಲ್ಪ ತುಂಬ ಬಿಜಿ ಇರ್ತೀನಿ. ಹಾಗಾಗಿ ಸೊ ಯಾರು ಕೂಡ ಬೇಜಾರಾಗದೆ ದಯವಿಟ್ಟು ಏನು ಅಂದ್ಕೋಬೇಡಿ. ಸೊ ನನಗೆ ನಾರ್ಮಲಾಗಿ ಮೆಸೇಜ್ ಮಾಡಿ, ಅಕಸ್ಮಾತ್ ನಾನು ಕಾಲ್ ಪಿಕ್ ಮಾಡದೆ ಹೋದರೆ ಸೊ ನಿಮಗೆ ಮರಿಗಳನ್ನ ಕಳಿಸ್ಕೊಡ್ತೇನೆ. So thank you very much, ನಮಸ್ಕಾರ. ಮತ್ತು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. Thank you.